ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನಗಳಾದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಮಾಡೋದಕ್ಕೂ ಒಂದು ರೀಸನ್ ಇದೆ, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಕೊನೆ ಗಂಟ ನೋಡಿ, ನಿಮಗೂ ಕೂಡ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂದ್ಕೊಳ್ತಾ ಇದ್ದೀನಿ. ತಮ್ಲೈನ್ ನೋಡಿತೀರಾ ಆಲ್ರೆಡಿ ಏನು ಟಾಪಿಕ್ ಮೇಲೆ ಇವತ್ತಿನ ವಿಡಿಯೋ ಅಂತ. ಸೊ ನಾನು ಫಿಫ್ಟೀನ್ ಡೇಸ್ ಬ್ಯಾಕೇ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ನಾನು ಸೌಂಡು ನಾನು ಮನೆಯಲ್ಲೇ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ. ಸೊ ಇಷ್ಟು ದಿನದಿಂದ ನಾನು ಮನೆಯಲ್ಲೇ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೆ. ಇನ್ನು ಮುಂದೆ ನಾನು ಆನ್ಲೈನಲ್ಲಿ ಕೂಡ ಸ್ಯಾರಿ ಸೇಲ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಈ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ ಇದ್ದೀರಾ, ಫಾಲೋವರ್ಸ್ ಇದ್ದೀರಾ, ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಇದೇ ಥರ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇನ್ಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ಡೈಲಿ ನಾನು ಸ್ಯಾರಿಗಳನ್ನ ಏನೇನು ತರಿಸಿದ್ದೀನಿ, ಹೊಸ ಹೊಸ ಕಲೆಕ್ಷನ್ಗಳನ್ನ ಶೇರ್ ಮಾಡ್ಕೊಂಡು ಹೋಗೋಣ ಅನ್ಕೊತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೆ, ನಿಮಗೆ ಇಷ್ಟ ಆಗುತ್ತೆ ನಾನು ತೋರಿಸೋ ಕಲೆಕ್ಷನ್ನ, ನೀವು ಕೂಡ ಬೈ ಮಾಡ್ಬೋದು, ನಂಬಿಕೆಯಿಂದ ಬೈ ಮಾಡ್ಬೋದು. ಇವಾಗಂತೂ ಆನ್ಲೈನಲ್ಲಿ ತುಂಬಾ ಫೇಕ್ I ಡಿಗಳಾಗಿದೆ, ಯಾರು ನಂಬಬೇಕು ಯಾರು ನಂಬಾರ್ದು ಅನ್ನೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನಂಬಿಕೆ ಇಟ್ಟು ನನ್ನ ಹತ್ರ ಸ್ಯಾರಿ ಬುಕ್ ಮಾಡ್ಕೊಬೋದು. ನಿಮ್ಮ ಮನೆ ಬಾಗಿಲಿಗೆ ಏನೂ ಪ್ರಾಬ್ಲಮ್ ಇಲ್ದಿರ ಸೇರಿಸೋ ಜವಾಬ್ದಾರಿ ನಂದಾಗಿರುತ್ತೆ. ಸೊ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ದಿನದಿಂದ ನಾನು ಮನೆಯಲ್ಲೇ ಸ್ಯಾರಿ ಬಿಸ್ನೆಸ್ ಮಾಡಿದ್ನಲ್ಲ, ಅದರಲ್ಲಿ ಒಂದು ಎರಡು ಎಲ್ಲ ಮಿಕ್ಕೋಗಿದೆ ಸ್ಯಾರಿನ. ಆ ಸ್ಯಾರಿನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ನಾನು ವಾಟ್ಸಪ್ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸೀರೆನ ನೀವು ಆರ್ಡ್ರ್ ತಗೊಬೋದು. ಸೊ ಇದ್ದೀನಿ ಅಂದರೆ ಇದು ತುಂಬಾ ಸೇಲ್ ಆಗಿರೋ ಸ್ಯಾರಿ. ಇವಾಗ ಇದರಲ್ಲಿ ಎರಡು ಸ್ಯಾರಿ ಉಳ್ಕೊಂಡಿದೆ. ಇದೊಂದು ಕಲರು ಮತ್ತು ಇದೊಂದು ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಈ ಸ್ಯಾರಿ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ, ಒಂದು ನಿಮಿಷ. ಫೋಟೋ ಇದೆ ನೋಡಿ, ಈ ಫೋಟೋದಲ್ಲಿ ಏನು ಕಾಣಿಸ್ತಾ ಇದೆ ಸ್ಯಾರಿ ಎಲ್ಲನೂ ಇದೇ ಥರ ಇರುತ್ತೆ. ಇದೇ ಕಲರಲ್ಲಿ, ಈ ಫೋಟೋದಲ್ಲಿ ಏನು ಕಲರ್ ಇದೆ ಆ ಕಲರಲ್ಲಿ ಇದೊಂದು ಸ್ಯಾರಿ ಇದೆ. ಸೊ ಮತ್ತು ಇದೊಂದು ಸ್ಯಾರಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಸೇಲ್ ಆಯಿತು ಈ ಸ್ಯಾರಿ. ಮತ್ತು ಇವತ್ತು ನಾನು ಏನು ಸ್ಯಾರಿ ತೋರಿಸ್ತಾ ಇದ್ದೀನಿ, ಆ ಸ್ಯಾರಿ ಎಲ್ಲನೂ ನಾನು ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದ್ದೀನಿ. ಇಷ್ಟು ದಿನದಿಂದ ನಾನು ಸುತ್ತಮುತ್ತ ಇದ್ರ ಪ್ರೈಸು ತುಂಬ ಜಾಸ್ತಿನೇ, ಅಂದರೆ ನನ್ನ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡಿದ್ದೆ. ಆದರೆ ನಾನು ಏನು ಈ ಸ್ಯಾರಿನ ಬೈ ಮಾಡಿದ್ದೀನಿ, ತೊಗೊಂಡಿದ್ದೀನಿ, ಅದೇ ಪ್ರೈಸಿಗೆ ಇವತ್ತು ಈ ವಿಡಿಯೋದಲ್ಲಿ ನಾನು ಎಲ್ಲರಿಗೂ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ನಾನು ತೋರಿಸೋ ಸ್ಯಾರೀಸ್ ಇಷ್ಟ ಆಗುತ್ತೆ ಅವರೆಲ್ಲ ಖಂಡಿತ ಬೈ ಮಾಡ್ಬೋದು. ಸ್ಯಾರಿ ಮಾತ್ರ ಸೂಪರಾಗಿದೆ, ಕ್ವಾಲಿಟಿಯಲ್ಲಿ ಸ್ಯಾರಿ ಕ್ವಾಲಿಟಿಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಈ ಫೋಟೋದಲ್ಲಿ ಏನು ಕಾಣಿಸ್ತಾ ಇದೆ ಅದೇ ಥರ ಇರುತ್ತೆ. ಇದರಲ್ಲಿ ಎರಡು ಕಲರ್ ನೋಡ್ಬೋದು. ಸ್ಯಾರಿ ಮೇಲೆ ಈ ಥರ ಸಣ್ಣ ಬಾರ್ಡ್ರ್ ಬಂದಿದೆ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬಂದಿದೆ. ಸೀರೆ ಎಲ್ಲನೂ ಸೇಮ್ ಇದೇ ಥರ ಇರುತ್ತೆ. ತುಂಬಾ ಚೆನ್ನಾಗಿದೆ ಈ ಕಲರ್ ಬಂದು. ಇದು ಏನನ್ಬೋದು, ನೇರಳಿ ಕಲರ್ ಅಂತ ಹೇಳ್ಬೋದು. ಸೀರೆ ಎಲ್ಲ ಈ ಥರ ಕಲರ್ಸಲ್ಲಿ ಬಂದಿದೆ. ವೀವಿಂಗ್ಸಲ್ಲಿ ಗ್ರೀನ್, ಯೆಲ್ಲೋ, ಪರ್ಪಲ್ ಈ ಥರ ಬಂದಿದೆ. ತುಂಬಾ ಚೆನ್ನಾಗಿದೆ. ಪಲ್ಲು ಮಾತ್ರ ರಿಚ್ ಆಗಿದೆ. ಮತ್ತು ಬ್ಲೌಸ್ ಬಂದು ಯಾವ ಥರ ಇದೆ ಅಂದರೆ ಪ್ಲೇನ್ ಬ್ಲೌಸು, ಅದಕ್ಕೆ ಬ್ರೊಕೆಟ್ ಆಗಿ ಬಂದಿದೆ. ತಿರ್ಗಾ ನೋಡಿ ಇಲ್ಲಿ ನೋಡ್ಬೋದು, ಈ ಥರ ಬಾರ್ಡ್ರ್ ಕೂಡ ಬಂದಿದೆ. ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ಸ್ಯಾರಿನ ತೊಗೊಬೋದು. ಇದು ಪ್ರೈಸ್ ಬಂದು ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇರೋದು. ನಾನು ಫೈವ್ ಹಂಡ್ರೆಡ್ ಈ ಸ್ಯಾರಿನ ಕೊಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಈ ಸ್ಯಾರಿನೆಲ್ಲ ಸೆವೆನ್ ಫಿಫ್ಟಿಗೆ ಸೇಲ್ ಮಾಡಿದ್ದೀನಿ. ಸೊ ನಿಮಗೆ ನಾನು ಈ ಒಂದೋ ಎರಡೋ ಉಳಿದಿರೋದ್ರಿಂದ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನಾನು ಸ್ಯಾರಿನ ಸೇಲ್ ಮಾಡ್ತಾ ಇರೋದ್ರಿಂದ ಆಫರಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದೀನಿ ಈ ಸ್ಯಾರಿನ. ತುಂಬಾ ಚೆನ್ನಾಗಿದೆ, ಖಂಡಿತ ನೀವು ಇದನ್ನು ಬೈ ಮಾಡಬಹುದು. ಇದೇನಾದರೂ ನಿಮಗೆ ಇಷ್ಟ ಆಗಿದರೆ ಇವೆರಡು ಸ್ಯಾರಿನ ನಾನು ಸ್ಕ್ರೀನ್ ಮೇಲೆ ಇರೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೂಪರಾಗಿದೆ. ಸೊ ಪ್ರೈಸ್ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಸೊ ಇವೆರಡು ಆಯಿತಾ. ಮತ್ತು ಇನ್ಯಾವ ಕಲೆಕ್ಷನ್ ಇದೆ ನೋಡೋಣ ಬನ್ನಿ. ಮತ್ತು ಇದೊಂದು ಸ್ಯಾರಿ ತುಂಬಾ ಸಾಫ್ಟಾಗಿದೆ. ಈ ಸ್ಯಾರಿ ಅಂತೂ ನನಗಂತೂ ಫೇವ್ರೆಟ್. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಎರಡು ಸತಿ ನಾನು ಇದನ್ನು ತರಿಸಿದ್ದೆ, ಅಷ್ಟು ಚೆನ್ನಾಗಿ ಇದನ್ನು ಸೇಲ್ ಆಯಿತು. ತುಂಬಾ ಚೆನ್ನಾಗಿದೆ. ಇದು ಪ್ರಿಂಟ್ ಏನು ಹೋಗೋಲ್ಲ, ನೀವು ವಾಶ್ ಮಾಡಿದ್ರೇನು ಸಡನ್ನಾಗಿ ಹೋಗಲ್ಲ. ತುಂಬಾ ಚೆನ್ನಾಗಿದೆ. ಸ್ಯಾರಿ ಎಲ್ಲನೂ ಸೇಮ್, ಏನು ಈ ಥರ ಬುಟ್ಟ ಥರ ಇದೆ, ಲೈನ್ಸ್ ಇದೆ, ಅದೇ ಥರ ಇದೆ. ಕಲರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ನಾನು ವೇರ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬ್ಲೌಸ್ ಬಂದು ಯಾವ ಥರ ಇದೆ ಅಂತ ಹೇಳಿದ್ರೆ ನೋಡಿ ಈ ಥರ ಬ್ಲೌಸ್ ಇದೆ. ಬ್ಲೌಸಲ್ಲಿ ಕೂಡ ಈ ಥರ ಬಂದಿದೆ. ಕಲರ್ ಅಂತೂ ಸೂಪರಾಗಿದೆ. ಇದರಲ್ಲಿ ಯೆಲ್ಲೋ ಕಲರು ಮತ್ತು ಬ್ಲೂ ಕಲರ್ ಎಲ್ಲ ಇತ್ತು. ಆ ಕಲರ್ಸ್ ಎಲ್ಲ ಸೇಲ್ ಆಗೋಯ್ತು. ಎರಡು ಕಲರ್ ಮಾತ್ರ ಮಿಕ್ಕಿದೆ. ನಿಮಗೇನಾದರೂ ಈ ಕಲರ್ ಇಷ್ಟ ಆದರೆ ಖಂಡಿತ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಅಂತೂ. ಯಾರು ತಗೊತೀರೋ ಅವರಂತೂ ಮನೆಗೆ ಬಂದಮೇಲೆ ತುಂಬಾ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿದೆ ಈ ಸ್ಯಾರಿ ಅಂತೂ, ಅಷ್ಟೇ ಸಾಫ್ಟಾಗಿದೆ. ಸೊ ಇನ್ನೊಂದು ಕಲರ್ ಬಂದು ನೋಡಿ ಈ ಕಲರ್, ಇದು ಬಂದು ಕಾಫಿ ಬ್ರೌನ್ ಕಲರ್ ಅಂತ ಹೇಳ್ಬೋದು. ಇದು ಮೆರೂನು, ಮೆರೂನ್ ಅಂದರೆ ಕಾಫಿ ಕ ಅಂದರೆ ಡಾರ್ಕ್ ಮೆರೂನು. ಮತ್ತು ಈ ಕಲರು ಇದು ಬಂದು ಪಿಂಕ್ ಅಂತ ಹೇಳ್ಬೋದು, ಲೈಟ್ ಪಿಂಕ್ ಮತ್ತು ಗ್ರೀನ್ ಕಲರಲ್ಲಿದೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದಾಗಂತೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಈ ಬ್ಲೌಸನ್ನು ಹೊಲಿಸ್ಕೊಂಡು ವೇರ್ ಮಾಡಿದೆ ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲನೂ ಬರ್ಬೋದು. ಕೆಲವರಿಗೆ ಸಾಫ್ಟಾಗಿದ್ದರೆ ತುಂಬ ಇಷ್ಟಪಡ್ತಾರೆ, ಅಂಥವ್ರಿಗೆ ಅಂಥವ್ರಿಗಂತೂ ಇದು the best sari ಅಂತ ಹೇಳ್ಬೋದು. ಇದ್ರ ಪ್ರೈಸ್ ಬಂದು ಫೋರ್ ಹಂಡ್ರೆಡ್ ಕೊಡ್ತಾಯಿದ್ದೀನಿ. ಆಫರ್ ಪ್ರೈಸಲ್ಲಿ ನಾನು ಫೋರ್ ಹಂಡ್ರೆಡ್ ಕೊಡ್ತಾಯಿದ್ದೀನಿ ಈ ಸ್ಯಾರಿ. ಸೊ ಯಾರಿಗಾದರೂ ನಿಮಗೆ ಇಷ್ಟ ಆಗಿದರೆ ಈ ಸ್ಯಾರಿನ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ, ಆರ್ಡ್ರ್ ಮಾಡ್ಕೊಳ್ರಿ. Four hundred plus shipping charge ಆಗುತ್ತೆ. ಸೊ ಇವೆರಡು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಇದು ಇದು ಬಾಂದಿನಿ ಸ್ಯಾರಿ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಮೂರು ಕಲರ್ ಇದೆ. ಇದು ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಇದು ಕೂಡ ನಾನು ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದ್ದೀನಿ. ಇದರಲ್ಲಿ ಯಾವ್ಯಾವ ಕಲರ್ ಇದೆ ನೋಡೋಣ ಬನ್ನಿ. ಮೊದಲಿಗೆ ಇದು ಗ್ರೀನು ರೆಡ್ ಕಲರ್ ಬಾರ್ಡ್ರ್ ಇದೆ. ಇನ್ನೊಂದು ಬಂದು ಯೆಲ್ಲೋ ಮತ್ತು ರೆಡ್ ಬಾರ್ಡ್ರಲ್ಲಿದೆ. ಸೊ ಸ್ಯಾರಿ ಎಲ್ಲ ಸೇಮ್ ಈ ಥರನೇ ಇರುತ್ತೆ. ಇದೇನು ಪ್ರಿಂಟ್ ಅಲ್ಲ, ಏನೂ ಅಲ್ಲ, ಸ್ಯಾರಿಯಲ್ಲೇ ವಿವಿಂಗ್ ಆಗಿ ಬಂದಿರೋದು, ಇದೇನು ಹೋಗಲ್ಲ. ಸೊ ಯೆಲ್ಲೋ ಕಲರ್ ಸ್ಯಾರಿ ಒಂದು, ಮತ್ತೊಂದು ರೆಡ್ ಕಲರ್ ಸ್ಯಾರಿ ಒಂದಿದೆ. ಇದೊಂದು ರೆಡ್ ಕಲರ್ ಸ್ಯಾರಿ ಇದೊಂದಿದೆ. ಸೊ ಇದ್ರ ಬ್ಲೌಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದ್ರ ಬ್ಲೌಸ್ ಬಂದು ಈ ಥರ ಇದೆ. ಬ್ಯಾಕ್ಗೆ ಮತ್ತು ಸ್ಲೀವಿಗೆ ಈ ಥರ ಕೊಟ್ಟಿದ್ದಾರೆ. ಬ್ಲೌಸಲ್ಲಿ ವರ್ಕ್ ಮಾಡೋರು ಮಿಷಿನ್ ವರ್ಕ್ ಮಾಡಿದ್ದಾರೆ. ಸೊ ಕಾಣಿಸ್ತಾ ಇದೆ ಅನ್ಕೊತೀನಿ. ಬ್ಲೌಸ್ ಹೀಗಿದೆ. ಸ್ಯಾರಿ ಎಲ್ಲ ಸೇಮ್ ಈ ಥರ ಇದೆ. ಇದನ್ನು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಸ್ಯಾರಿ, ಮನೆ ಡೈಲಿ ವೇರ್ಗೆ ಮತ್ತು ಏನಾದರೂ ಕೆಲಸಕ್ಕೆಲ್ಲ ಹೋಗ್ತಾ ಇದ್ದರೆ ಆರಾಮಾಗಿ ಇದನ್ನು ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಈ ಥರ ಇರುತ್ತೆ ಸ್ಯಾರಿ ಎಲ್ಲ ಸೇಮ್ ಹೀಗೆ ಇರುತ್ತೆ. ಪಲ್ಲು ಕೂಡ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿದೆ. ಸೊ ಇದ್ರ ಪ್ರೈಸ್ ಬಂದು ತ್ರೀ ಹಂಡ್ರೆಡ್ ರುಪೀಸು. ಸೊ ಮೂರು ಕಲರಲ್ಲಿದೆ. ಇದೊಂದು ಇದೊಂದು ರೆಡ್ ಕಲರ್, ಯಾರು ಬೇಕಾದರೂ ತೊಗೊಬೋದು. ಪ್ರೈಸ್ ಬಂದು three hundred rupees, three hundred rupees ಅಷ್ಟೇ. ತುಂಬಾ ಚೆನ್ನಾಗಿದೆ, ಬೇಕು ಅಂದವರು ತಗೊಳ್ಳಿ ಆಯಿತಾ. ಸೊ ಇಷ್ಟು ಸ್ಯಾರಿ. ಮತ್ತು ಇನ್ನೊಂದು ಸಿಲ್ಕ್, ಸಾಫ್ಟ್ ಸಿಲ್ಕಲ್ಲಿ ಒಂದು ಸ್ಯಾರಿ ಇದೆ. ಒಂದೇ ಒಂದು ಮಿಕ್ಕೋಗಿದೆ. ಯಾರಿಗಾದ್ರೂ ಬೇಕಂದರೆ ನೋಡಬಹುದು ನೀವು.
ನೋಡಿ, ತುಂಬಾ ಸಾಫ್ಟ್ ಈ ಸ್ಯಾರಿ ಅಂತೂ ನನ್ನ ಫೇವ್ರೇಟ್. ನಾನೇ ಇಟ್ಕೊಳ್ಳೋಣ ಅಂದ್ಕೊಂಡೆ, ಯಾಕೋ ಇಲ್ಲ ಬೇಡ, ಯಾರಿಗಾದರೂ ಇಷ್ಟ ಇರೋರು ತಗೊಂಡ್ಲಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದಂತೂ. ನೋಡಿ, ಇದು ಮೇಲೆ ಬಂದು ಸಣ್ಣ ಬಾರ್ಡ್ರ್ ಬರುತ್ತೆ, ಮೇಲೆ ಬಂದು ಈ ಥರ ದೊಡ್ಡ ಬಾರ್ಡ್ರು. ಬ್ಲೌಸ್ ಬಂದು colour same purple colour, blouse ಮತ್ತು ಪಲ್ಲು ಎರಡು ಒಂದೇ ಕಲರಲ್ಲಿದೆ. ಬ್ಲೌಸು ಕೂಡ ಸೇಮ್, ಪಲ್ಲು ಕೂಡ ಇದೇ ಥರ ಇರುತ್ತೆ, ಫುಲ್ಲು ಡಾರ್ಕ್ ಪರ್ಪಲಲ್ಲಿ. ಸ್ಯಾರಿ ಅಂತೂ ತುಂಬಾ ಸಾಫ್ಟು, ಎಷ್ಟು ಸಾಫ್ಟ್ ಅಂದರೆ ವಾವ್ ಅನಿಸುತ್ತೆ, ಅಷ್ಟು ಸಾಫ್ಟಾಗಿದೆ. ನೀವು ಹೆಂಗೆ ಬೇಕೋ ಹಾಗೆ ಉಟ್ಕೊಂಡ್ರೆ ಹಾಗೆ ಕೂತಿರುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಇದೊಂದು ಸ್ಯಾರಿ. ಈ ಸ್ಯಾರಿ ಬಂದು ಸೆವೆನ್ ಹಂಡ್ರೆಡ್ ಕೊಡ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ನೀವು ಆರ್ಡ್ರ್ ತೊಗೊಬೋದು. ಸೆವೆನ್ ಹಂಡ್ರೆಡ್ ರುಪೀಸು. ಈ ಏಳ್ನೂರು ರೂಪಾಯಿಗೆ ಈ ಥರ ಸ್ಯಾರಿ ಯಾರೂ ಕೊಡಲ್ಲ. ತುಂಬಾ ಸಾಫ್ಟಾಗಿದೆ. ಅಮ್ಮಮ್ಮ ಅಂದರೆ ಇದಕ್ಕೆ ತೌಸಂಡ್ ತೌಸಂಡ್ ಹಂಡ್ರೆಡ್ ತೊಗೊತಾರೆ. ನಾನು ಜಸ್ಟು ಹೋಲ್ಸೇಲ್ ಪ್ರೈಸಲ್ಲಿ ಸೆವೆನ್ ಹಂಡ್ರೆಡ್ ಕೊಡ್ತಾಯಿದ್ದೀನಿ. ಮಿಸ್ ಮಾಡ್ಕೊಬೇಡ್ರಿ. ನಾನು ತೋರಿಸಿರೋ ಎಲ್ಲ ಸ್ಯಾರಿನೂ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಅವರು ಖಂಡಿತ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ಆರ್ಡ್ರ್ ತಗೊಳ್ಳಿ. ಎಲ್ಲ ಸ್ಯಾರಿನೂ ಅಷ್ಟೇ ಶಿಪ್ಪಿಂಗ್ ಎಕ್ಸ್ಟ್ರಾ ಆಗುತ್ತೆ, ಶಿಪ್ಪಿಂಗ್ ಚಾರ್ಜ್ ನೀವೇ ಹಾಕ್ಕೊಬೇಕಾಗುತ್ತೆ. ಸ್ಯಾರಿ ಅಂತೂ ಸೂಪರಾಗಿದೆ ಈ ಸ್ಯಾರಿ. ಈ ಸ್ಯಾರಿ ಯಾರು ತಗೊತೀರೋ ಅವರು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ನನಗಂತೂ ಇದು ತುಂಬಾ ಫೇವ್ರೇಟ್ ಸ್ಯಾರಿ ಅಂತ ಹೇಳ್ಬೋದು. ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಾನೇ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಯಾಕೋ ಮನ್ಸು ಚೇಂಜ್ ಮಾಡಿಕೊಂಡು ಕೊಡೋಣ ನಮ್ಮ ವ್ಯೂವರ್ಸ್ಗೆ, ಫಾಲೋವರ್ಸ್ಗೆ, ಸಬ್ಸ್ಕ್ರೈಬರ್ಗೆ ಯಾರನ್ನೋ ಒಬ್ರು ಉಟ್ಕೊಳ್ಳಿ ಅಂತೇಳ್ಬಿಟ್ಟು ಕೊಡ್ತಾ ಇದ್ದೀನಿ. ಸೊ ತಗೊಳ್ಳಿ. ಸೆವೆನ್ ಹಂಡ್ರೆಡ್ ಇದು ಪ್ರೈಸ್ ಬಂದು ಸೆವೆನ್ ಹಂಡ್ರೆಡ್. ತುಂಬಾ ಚೆನ್ನಾಗಿದೆ, ಓಕೆನಾ? ಸೊ ಇಷ್ಟು ಸ್ಯಾರಿ, ಇನ್ನು ಎರಡು ಸ್ಯಾರಿ ಇದೆ. ಇದೊಂದು ಇದೊಂದು ಇದಂತೂ ಕಲರ್ ವಾವ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಗೊತ್ತಾ. ಈ ಸ್ಯಾರಿ ಅಂತೂ ಸೂಪರಾಗಿದೆ. ಯಾರು ತಗೊತೀರೋ ತಗೊಳ್ಳಿ. ನೋಡಿ, ಸೀರೆ ಎಲ್ಲ ಈ ಥರ ಕೆಳಗಡೆ ದೊಡ್ಡ ಬಾರ್ಡ್ರ್ ಬಂದಿರುತ್ತೆ. ಸೀರೆ ಎಲ್ಲ ಬಂದು ವೀವಿಂಗಲ್ಲಿ ಈ ಥರ ಬುಟ್ಟಾಸ್ ಬುಟ್ಟಾಸ್ ಇದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಇದು ಅಷ್ಟೇ ಕೂಡ ತುಂಬ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಇದರ ಪಲ್ಲು ಬಂದು ಹೇಗಿದೆ ಅಂದರೆ, ಬಾರ್ಡ್ರ್ ಏನಿದೆ ಪಲ್ಲು ಕೂಡ ಅದೇ ಥರನೇ ಇದೆ. ಸೊ ಒಂದು ನಿಮಿಷ ತೋರಿಸ್ತೀನಿ.
ನೋಡಿ, ಇದು ಬಂದು ಪಲ್ಲು, ಇದು ಬಂದು ಬ್ಲೌಸ್. ಬ್ಲೌಸ್ ಈ ಕಲರಲ್ಲಿದೆ, ಪಲ್ಲು ಬಂದು ಈ ಥರ ಇದೆ. ತುಂಬಾ ಚೆನ್ನಾಗಿದೆ. ಸೊ ಬಾರ್ಡ್ರ್ ಬಂದು ಹೀಗಿದೆ. ಯಾರಿಗೆ ಬೇಕೋ ಆದರೂ ತಗೊಳ್ಳಿ, ಈ ಸ್ಯಾರಿ ಅಂತೂ ಸೂಪರಾಗಿದೆ. ಇದು ಕೂಡ ಪ್ರೈಸ್ ಬಂದು ಏಯ್ಟ್ ಫಿಫ್ಟಿ. ಇದು ಸ್ಯಾರಿ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ಏಯ್ಟ್ ಏಯ್ಟ್ ಫಿಫ್ಟಿ. ಯಾರಿಗೆಲ್ಲ ಈ ಸ್ಯಾರಿ ಇಷ್ಟ ಆಯಿತು ಖಂಡಿತ ಬೈ ಮಾಡಿ ಬುಕ್ ಮಾಡ್ಕೊಳ್ಳಿ. ಅದರಲ್ಲಿ ಇದೊಂದು ಕಲರ್ ಇದೆ, ಇದು ಅಷ್ಟೇ ಸೇಮ್ ಏನು ನಾನು ಇವತ್ತು ತೋರಿಸಿದೆ ಅದೇ ಥರನೇ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಗ್ರೀನ್ ಕಲರು ಬ್ಲೌಸು ನೋಡಿ ಯೆಲ್ಲೋ ಕಲರಲ್ಲಿ ಬಂದಿದೆ. ಬ್ಲೌಸು ಮತ್ತು ಪಲ್ಲು ಬಂದು ಇದೇ ಥರ ಇದೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್. ಈ ಎಲ್ಲ ಸೀರೆಯಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಖಂಡಿತ ಸ್ಕ್ರೀನ್ ಮೇಲೆ ತೋರಿಸೋ ವಾಟ್ಸಪ್ ನಂಬರಿಗೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾನು ಆದಷ್ಟು ನಿಮ್ಮ ಬುಕ್ಕಿಂಗ್ ಮಾಡಿರುವ ಸ್ಯಾರಿನ ಸೇಫಾಗಿ ನಿಮ್ಮ ಮನೆಗೆ ತಲುಪಿಸ್ತೀನಿ. ಹಂಡ್ರೆಡ್ ಪರ್ಸೆಂಟು ನಂಬಿಕೆ ಇಟ್ಟು ನೀವು ಬುಕ್ ಮಾಡ್ಕೊಬೋದು, ಯಾವುದೇ ಮೋಸ ಇಲ್ಲ. ಇವಾಗ ನಂಬೋಕ್ಕಾಗಲ್ವಲ್ಲ, ಆನ್ಲೈನಲ್ಲಿ ತುಂಬ ಜನ ಮೋಸ ಹೋಗಿದ್ದಾರೆ. ಅದ್ರಲ್ಲಿ ನಾನು ಎಷ್ಟೋ ಸತಿ ಹೋಗಿದ್ದೀನಿ. ಹಾಗಾಗಿ ಯಾವುದೇ ಮೋಸ ಇಲ್ದಿರ ನಿಮಗೆ ಸೀರೆನ ನಾನು ಕಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿದೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇಷ್ಟು ಉಳಿದಿದೆ. ನಾನು ಮನೇಲಿ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇರುವ ಸ್ಯಾರಿಯಲ್ಲಿ ಇಷ್ಟು ಉಳಿದಿದೆ. ಸೊ ಒಂದೊಂದು ಎರಡೆರಡು ಉಳಿದಿತ್ತು. ಈ ಸ್ಯಾರಿ ಅಂತೂ ನಿನ್ನೆನೇ ಬಂದಿದ್ದು, ಇದೇನು ಇನ್ನು ನಾನು ಯಾರಿಗೂ ಶೋ ಮಾಡಿಲ್ಲ. ಇದರಲ್ಲಿ ಒಂದು ಕಲರ್ ಪಿಂಕ್ ಇದೆ, ಪಿಂಕ್ ಸ್ಯಾರಿನ ತಗೊಂಬಿಟ್ಟಿದ್ದಾರೆ. ಸೊ ಅದಕ್ಕೆ ಇಲ್ಲಿ ತೋರಿಸ್ತಾ ಇಲ್ಲ ನೋಡಿ. ಪಿಂಕ್ ಇದು ಬೈ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಇದನ್ನು ಶೋ ಮಾಡಿಲ್ಲ. ಮೂರು ಕಲರಲ್ಲಿ ಇದ್ದಿದ್ದು green, purple, pink. Pink sale ಆಗಿರೋದ್ರಿಂದ ಇವೆರಡು ಮಾತ್ರ ತೋರಿಸಿದ್ದೀನಿ. ಈ ಪಿಂಕ್ ಸಿಗಲ್ಲ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಗ್ರೀನ್ ಪರ್ಪಲ್ ಇದೆ. ಯಾರು ಬೇಕಾದರೂ ಯಾರಿಗೆ ಬೇಕೋ ಅವರು ಬೇಗ ಬುಕ್ಕಿಂಗ್ ಮಾಡ್ಕೊಬೇಕು. ಯಾರು ಫಸ್ಟ್ ಬುಕ್ ಮಾಡ್ತಾರೋ ಅವ್ರಿಗೆ. ಸೊ ಇಷ್ಟು ಸ್ಯಾರಿಯಲ್ಲಿ ನಿಮ್ಗೆ ಯಾವ ಸ್ಯಾರಿ ತುಂಬ ಇಷ್ಟ ಆಯಿತು ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಾಯ್ತಾ ಇದ್ದೀನಿ ನಿಮ್ಮ ಆರ್ಡ್ರಿಗೆ, ಯಾರು ಫಸ್ಟು ಆರ್ಡ್ರ್ ತಗೊತಾರೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಂತ ಭಾವಿಸ್ತೀನಿ. ಎಲ್ಲರಿಗೂ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಯೂಟ್ಯೂಬರ್ಗೆ ಎಲ್ಲರಿಗೂ ಸ್ಯಾರಿ ಬಿಸ್ನೆಸ್ಸಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ನಮ್ಮ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ನನ್ನ ಥರ ಯಾರೆಲ್ಲ ಚಿಕ್ಕ ಯೂಟ್ಯೂಬರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಮತ್ತು ಇನ್ನೊಂದು ಏನಂದರೆ dress material, sorry dress material dress two piece set ಮತ್ತು ಟಾಪ್ಸು ತ್ರೀ ಪೀಸ್ ಸೆಟ್ ಕೂಡ ಇದೆ. ನಿಮ್ಗೆ ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋದಲ್ಲಿ ಮಾತ್ರ ನಾನು ಸ್ಯಾರಿ ಮಾತ್ರ ತೋರಿಸಿದ್ದೀನಿ. ನಿಮಗೆ ಆ ಡ್ರೆಸ್ಸನ್ನು ಟಾಪ್ಸು ಕೂಡ ಬೇಕು ನಮಗೆ ತೋರಿಸಿ ಅಂತೇಳಿದ್ರೆ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಅದನ್ನು ನಾನು ಓಪನ್ನೇ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ಹಾಗೆ ಇಟ್ಟಿದ್ದೀನಿ, ಇನ್ನೂ ಓಪನ್ ಕೂಡ ಮಾಡಿಲ್ಲ ಇದನ್ನು ನಾನು. ಬೇಕು ಅಂತೇಳಿದ್ರೆ ಇದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಾವು ತೊಗೊತೀರಿ ತೋರಿಸಿ ಅಂತ ನೀವೇನಾದರೂ ಕಮೆಂಟ್ ಮಾಡಿದ್ರೆ ಖಂಡಿತ ಈ ಡ್ರೆಸ್ ಕೂಡ ನಿಮಗೆ ಶೋ ಮಾಡ್ತೀನಿ, ಖಂಡಿತ ಬೈ ಮಾಡ್ಬೋದು. ಇನ್ನು ಇದು ಓಪನ್ ಮಾಡಿಲ್ಲ, ಇನ್ನೊಂದು ವಿಡಿಯೋದಲ್ಲಿ ಇದು ಲಾಂಗ್ ವಿಡಿಯೋ ಆಗೋತಿದೆ, ಇನ್ನೊಂದು ವಿಡಿಯೋದಲ್ಲಿ ನಾನು ಇದನ್ನು ಇದ್ರ ವಿಡಿಯೋನ ಶೇರ್ ಮಾಡ್ಕೊತೀನಿ. ಸೊ ಟಾಪ್ಸು ಡ್ರೆಸ್ ನಿಮಗೆ ಇಷ್ಟ ಆದರೆ ಅದು ಕೂಡ ಬೈ ಮಾಡ್ಬೋದು.